You I ಸಿನಿಮಾನ ಡೈರೆಕ್ಟ್ ಮಾಡಿರೋದು ಉಪೇಂದ್ರ. ಉಪೇಂದ್ರ ಡೈರೆಕ್ಟ್ ಮಾಡಿರುವಂತಹ you I ಸಿನಿಮಾದ ಒಳಗಡೆ ಒಂದು ಜಗತ್ತಿದೆ. ಆ ಜಗತ್ತಿನ ಒಳಗಡೆ ಮತ್ತೊಂದು ಸಿನಿಮಾ ಇದೆ, ಅದರ ಹೆಸರು ಕೂಡ you I. ಆ you I ಸಿನಿಮಾನ ಡೈರೆಕ್ಟ್ ಮಾಡಿರೋದು ಕೂಡ ಉಪೇಂದ್ರ. ಉಪೇಂದ್ರ ಡೈರೆಕ್ಟ್ ಮಾಡಿರುವಂತಹ you I ಸಿನಿಮಾದ ಒಳಗಡೆ ಇರುವಂತಹ ಮತ್ತೊಂದು ಸಿನಿಮಾದ ಆಗಿರುವಂತಹ ಯು ಐನ ವಿಮರ್ಶೆ ಮಾಡೋಕೆ ಆಗದೆ ಒಬ್ಬ ವಿಮರ್ಶಕ ಅದರ ಅರ್ಥವನ್ನು ತಿಳಿದುಕೊಳ್ಳೋಕೆ ನೇರವಾಗಿ ಉಪೇಂದ್ರರ ಬಳಿಗೆ ಹೋಗ್ತಾನೆ. ಉಪೇಂದ್ರ ಸಿಗೋದಿಲ್ಲ, ಆದರೆ ಉಪೇಂದ್ರ ಬರೆದಿರುವಂತಹ ಒಂದು ಸ್ಕ್ರಿಪ್ಟ್ ಸಿಗುತ್ತೆ. ನೀವು ಬುದ್ಧಿವಂತರಾಗಿದ್ದರೆ ಸಿನಿಮಾ ಥಿಯೇಟರಿಂದ ಈಗಲೇ ಎದ್ದೋಗಿ ಎಂಬ ಎಚ್ಚರಿಕೆಯನ್ನು ಕೊಡುವಂತಹ ಉಪೇಂದ್ರ, ನೀವು ದಡ್ಡರಾಗಿದ್ದರೆ ಸಿನಿಮಾನ ಕೊನೆಯವರೆಗೂ ನೋಡಿ ಎಂಬ ತಮ್ಮ ಹಳೆಯ ತಂತ್ರವನ್ನು ಉಪಯೋಗಿಸಿದ್ದಾರೆ. ಮತ್ತು ಕಲರ್ ಕಲರ್ ಮೆದುಳುಗಳನ್ನು ತೋರಿಸುವಂತಹ ಉಪೇಂದ್ರ ಪುಣ್ಯಕ್ಕೆ ಕಲರ್ ಕಲರ್ ಕಾಗೆಗಳನ್ನು ತೋರಿಸಿಲ್ಲ. ತೋರಿಸಿರೋದು ಒಂದೇ ಕಪ್ಪು ಕಾಗೆ ಮಾತ್ರ. ಸ್ನೇಹಿತರೆ ನಮಸ್ಕಾರ, ನಾನಿವತ್ತು ಉಪೇಂದ್ರ ಅವರ you I ಸಿನಿಮಾವನ್ನು ನೋಡ್ಕೊಂಡ್ ಬಂದಿದ್ದೀನಿ. ಉಪೇಂದ್ರ ಅವರು ಎಂದಿನಂತೆ ತಮ್ಮ ಹಳೆಯ ಸಿನಿಮಾಗಳ ರೀತಿಯಲ್ಲೇ ತಲೆಗೆ ಹುಳ ಬಿಡೋ ಕೆಲಸ ಮಾಡಿದ್ದಾರೆ. ಎಷ್ಟು ಹುಳ ಬಿಟ್ಟಿದ್ದಾರೆ, ಹೇಗೆಲ್ಲ ಹುಳ ಬಿಟ್ಟಿದ್ದಾರೆ, ಸಿನಿಮಾ ಅರ್ಥ ಆಗುವ ಹಾಗೆ ಇದೆಯಾ, ಆ ಕೊನೆ ಶಾರ್ಟ್ ಅಲ್ಲಲ್ಲ ಆ ಶಾರ್ಟ್ ಯಾವುದು, ಹೇಗಿದೆ, ಥಿಯೇಟರ್ನಿಂದ ಹೊರಬಂದ ಮೇಲೂ ಕಾಡ್ತಾ ಇದೆ. ನೀವೆಲ್ಲ ಇದಾಗಲೇ ಒಂದು ಟೀಸರ್, ಸಾಂಗ್ ಮತ್ತು ಉಪೇಂದ್ರ ಅವರ ಸಂದರ್ಶನದಲ್ಲಿ ನೋಡಿರುವಂತೆ ಇದೊಂದು ಡಿಸ್ಟೋಪಿಯನ್, ಅಂದರೆ ಭವಿಷ್ಯದಲ್ಲಿ ಜಗತ್ತು ಹೇಗಿರಬಹುದು ಎಂಬುದರ ಕಲ್ಪನೆಯಲ್ಲಿ ಮಾಡಿರುವಂತಹ ಒಂದು ಸಿನಿಮಾ. ಇಲ್ಲಿ ಎರಡು ಪಾತ್ರಗಳಿದ್ದಾವೆ. ಉಪೇಂದ್ರ ಅವರು ಎರಡು ಪಾತ್ರಗಳನ್ನು ನಿಭಾಯಿಸಿದ್ದಾರೆ. ಒಂದು ಸತ್ಯ, ಮತ್ತೊಂದು ಕಲ್ಕಿ. ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಬುದ್ಧ ಒಂದು ಸತ್ಯವನ್ನು ಅರ್ಥ ಮಾಡ್ಕೊಂಡಿದ್ದ. ಈಗ ಅದೇ ಸತ್ಯವನ್ನು ಈ ಸಿನಿಮಾದ ಸತ್ಯ ಅರ್ಥ ಮಾಡ್ಕೊಂಡಿದ್ದಾನೆ ಅಂತ you I ಸಿನಿಮಾದ ಕಲ್ಕಿಯ ಪಾತ್ರ ಹೇಳುತ್ತೆ. ಇದರ ಅರ್ಥ ಏನು? ವಿಶ್ವಶ್ರೇಷ್ಠ ನಿರ್ದೇಶಕ ಆಗಿರುವಂತಹ ಕ್ರಿಸ್ಟಫರ್ ನೋಲನ್ ಒಂದು ಮಾತು ಹೇಳಿದ್ದಾರೆ. ಸಿನಿಮಾದಲ್ಲಿ ಪ್ರೇಕ್ಷಕನಿಗೆ ಕಾಣುವುದಕ್ಕಿಂತ ಬೇರೊಂದು ಜಗತ್ತು ಇರಬೇಕು, ಆ ಜಗತ್ತು ಪ್ರೇಕ್ಷಕನಿಗೆ ಅರ್ಥವಾಗುವ ಹಾಗೆ ಮಾಡಬೇಕು ಅನ್ನೋದು. ಇದೇ ಮಾತುಗಳನ್ನು ಉಪೇಂದ್ರ ತಮ್ಮದೇ ಸ್ಟೈಲ್ನಲ್ಲಿ ಹೇಳ್ಕೊಂಡ್ಬಂದಿದ್ರು. ಈ ಸಿನಿಮಾವನ್ನ ಮೆಟಫಾರಿಕಲಿ ನೋಡಿ, you I ಸಿನಿಮಾನ ಮೆಟಫಾರಿಕಲಿ ನೋಡಿ ಅಂತ ಉಪೇಂದ್ರ ಮೊದಲಿನಿಂದಲೂ ಸಲಹೆ ಕೊಟ್ಕೊಂಡ್ಬಂದಿದ್ರು. ಅದೇ ರೀತಿಯಲ್ಲಿ ಸಿನಿಮಾ ಇದೆ. ಆದರೆ ಇದು ಉಪೇಂದ್ರ ಅಭಿಮಾನಿಗಳಿಗಷ್ಟೇ ಮಾಡಿರುವಂತಹ ಸಿನಿಮಾ ಅನ್ನೋದು ತುಂಬಾ ಸ್ಪಷ್ಟ. ತುಂಬಾ ಕಟುವಾಗಿ ಹೇಳಬೇಕು ಅಂತಂದ್ರೆ ಇದೊಂದು ಹೈ ಬಜೆಟ್ ಬೀದಿ ನಾಟಕ ಅಂತ ಅಂದ್ರೂ ಆಶ್ಚರ್ಯ ಇಲ್ಲ. ಸಿನಿಮಾದ ಸಂಗೀತದ ವಿಷಯಕ್ಕೆ ಬರೋದಾದ್ರೆ ಸಂಗೀತ ತುಂಬಾ ಚೆನ್ನಾಗಿಯೇ ಇದೆ. ದೃಶ್ಯಗಳಿಗೆ ತಕ್ಕಂತೆ ಸಂಗೀತವನ್ನು ನೀಡಿದ್ದಾರೆ. ಆದರೆ ಸಿನಿಮಾ ಪೇಲವ ಸಪ್ಪೆ ಅಂತ ಅನಿಸೋದು ಇದರ ವಿ ಎಫ್ ಎಕ್ಸ್ನಲ್ಲಿ ಮತ್ತು ಸೆಟ್ಗಳಲ್ಲಿ. ಉಪೇಂದ್ರ ಅವರ ಹಿಂದಿನ ಹಲವಾರು ಸಿನಿಮಾಗಳ ಡೈಲಾಗ್ಗಳು ಇದರಲ್ಲಿ ಮತ್ತೆ ರಿಪೀಟ್ ಆಗಿದ್ದಾವೆ ಅಂತ ಹೇಳ್ಬೋದು. ಇಂದಿನ ಜಗತ್ತು ಜಗತ್ತು ಓಡ್ತಾ ಇರುವಂತಹ ರೀತಿ, ಮನುಷ್ಯನ ಕಾಮ, ಕ್ರೋಧ, ಮದ, ಮತ್ಸರ ಮತ್ತು ಸೋಷಿಯಲ್ ಮೀಡಿಯಾಗೆ ತುಂಬ ಅಡಿಕ್ಟ್ ಆಗಿರುವಂತಹ ರೀತಿ, ಇವೆಲ್ಲವನ್ನ ವಿಡಂಬನಾತ್ಮಕವಾಗಿ ಉಪೇಂದ್ರ ಅವರು ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಪ್ರಯತ್ನದಲ್ಲಿ ಫಿಫ್ಟಿ ಪರ್ಸೆಂಟ್ ಸಕ್ಸಸ್ ಆಗಿದ್ದಾರೆ ಅಂತ ಹೇಳ್ಬೋದು. You I ಸಿನಿಮಾನ ನೋಡಲೇಬೇಕು ಅನ್ನೋ ತುಂಬ ಕಾತುರದಲ್ಲಿ ನಾನು ರಾತ್ರಿಯೆಲ್ಲ ನಿದ್ದೆ ಮಾಡದೆ ಸಿನಿಮಾ ಥಿಯೇಟರ್ಗೆ ಹೋಗಿ ಕೂತ್ಕೊಂಡೆ. ಆದರೆ ಸಿನಿಮಾ ಶುರುವಾದಂತಹ ಅರ್ಧ ಗಂಟೆಯಲ್ಲಿ ನನಗೆ ತಲೆನೋವು ಶುರುವಾಯಿತು. ಆ ತಲೆನೋವಿಗೆ ಕಾರಣ ಸಿನಿಮಾನ ಅಥವಾ ನಿದ್ದೆಗೆಟ್ಟಿದ್ದ ಅನ್ನೋದು ಈಗಲೂ ನನಗೆ ಕಾಡ್ತಾ ಇರುವಂತಹ ಪ್ರಶ್ನೆ. ಉಪೇಂದ್ರ ಅಭಿಮಾನಿಗಳಲ್ಲದ ಪ್ರೇಕ್ಷಕರು ಈ ಸಿನಿಮಾನ ನೋಡಬಹುದಾ ಎಂಬ ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಇದ್ದರೆ ಆ ಪ್ರಶ್ನೆಗೆ ನೀವು ಥಿಯೇಟರ್ಗೆ ಹೋಗಿ ಉತ್ತರ ಕಂಡುಕೊಳ್ಳಿ. ಯಾಕಂದರೆ ನೀವು ನೋಡಿ ನೋಡಬೇಡಿ ಅಂತ ಹೇಳೋದಕ್ಕೆ ನಾನು ಯಾರೂ ಅಲ್ಲ. ಕೊನೆಯ ಐದು ನಿಮಿಷದ ಸಂದೇಶವನ್ನು ಹೇಳೋದಕ್ಕೆ ಎರಡು ಗಂಟೆ ಹದಿಮೂರು ನಿಮಿಷದ ಸಿನಿಮಾವನ್ನು ತೋರಿಸ್ಬೇಕಿತ್ತಾ ಎಂಬ ಪ್ರಶ್ನೆ ನನಗೆ ಕಾಡ್ತಾ ಇದೆ. ಆದರೆ ಉಪೇಂದ್ರ ಹೇಳೋ ರೀತಿ ಅದು ಬುದ್ಧಿವಂತರಿಗೆ ಅಲ್ಲಲ್ಲ, ದಡ್ಡರಿಗೆ. ಪ್ರಾರಂಭದಲ್ಲಿ ಫೋಕಸ್ ಸಿಕ್ಕಿದೆ ಫೋಕಸ್ ಸಿಕ್ಕಿದೆ ಅಂತ ಸಿನಿಮಾ ನೋಡಿದಂತಹ ಪ್ರೇಕ್ಷಕರು, ಅಂದರೆ ಸಿನಿಮಾದ ಒಳಗೆ ಇರುವಂತಹ ಮತ್ತೊಂದು ಸಿನಿಮಾ ನೋಡಿದಂತಹ ಪ್ರೇಕ್ಷಕರು ಬದಲಾದವರಂತೆ ಹೊರಗೆ ಬರ್ತಾರೆ. ಅದೇ ರೀತಿ ಸಿನಿಮಾದ ಅಂತ್ಯಭಾಗದಲ್ಲಿ ಸಿನಿಮಾದ ಕ್ಯಾರೆಕ್ಟರ್ ಆಗಿರುವಂತಹ ಸತ್ಯ ಕಾನ್ಸಂಟ್ರೇಟ್, ಫೋಕಸ್, ಕಾನ್ಸಂಟ್ರೇಟ್, ಫೋಕಸ್ ಅಂತ ತನ್ನನ್ನು ತಾನು ತನ್ನ ಭ್ರಮೆಯಿಂದ ಬಿಡಿಸಿಕೊಳ್ಳೋಕೆ ಪ್ರಯತ್ನ ಪಡ್ತಾನೆ. ಈ ಒಂದು ಲಾಜಿಕ್ ತುಂಬ ಇಷ್ಟ ಆಯಿತು. ಸ್ನೇಹಿತರೆ, ಕೊನೆಯದಾಗಿ ಹೇಳಬೇಕು ಅಂದರೆ, ನೀವು ಉಪೇಂದ್ರ ಅವರ ಅಭಿಮಾನಿಯಾಗಿದ್ದರೆ ಈ ಸಿನಿಮಾನ ಖಂಡಿತ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಇಡೀ ಸಿನಿಮಾದ ತುಂಬ ಉಪೇಂದ್ರ ಅವರ ವೈಬ್ ಇದೆ. ಮೇಕಿಂಗ್ ಮತ್ತು ವಿ ಎಫ್ ಎಕ್ಸ್ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿಲ್ಲ ಅನ್ನೋದು ಪ್ರಶ್ನಾರ್ಹ. ಬಟ್ ಸಿನಿಮಾನ ಒಮ್ಮೆ ನೋಡಬಹುದು, ಆ್ಯಸ್ ಎ ಉಪೇಂದ್ರ ಅಭಿಮಾನಿಯಾಗಿ ಮಾತ್ರ.